ಮಾವ, ನಾನೊಂದೆರಡು ದೋಸೆ ತಿನ್ಕೊಬಿಡ್ಲಾ? ಜೋರು ಹಶ್ವಾಗ್ತಿದೆ.
ಇದೊಂದು ತಿನ್ಕ ತಿನ್ಕ ದ್ವಾಸೆ ತಿನ್ಕ, ಇನ್ನೇನು ಸಿಗುತ್ತಿಲ್ಲಿ? ದ್ವಾಸೆ, ದುಂಡಿಡ್ಲಿ, ಚಿತ್ರಾನ್ನ. ಒಂಚೂರು ಜಾಸ್ತಿ ಮಾತಾಡಿದ್ರೆ ಕಷಾಯಕ್ಕೆ ಒಂಚೂರು ಸಕ್ಕರೆ ಜಾಸ್ತಿ ಹಾಕಿ ಕೊಡ್ತಾನೆ ಅಲ್ವ ಮಣೆ? ಸುಬ್ಬಣ್ಣ ಅಪ್ಡೇಟ್ ಆಗಬೇಕು ಕಣ, ಅಪ್ಡೇಟ್ ಆಗಬೇಕು. ಅಲ್ಲ ಪಾಪ, ನೀನು ಯಾಕೆ ಅಪ್ಡೇಟ್ ಆಗ್ತೇ ಹೇಳು? ಮದುವೆ ಇಲ್ಲ, ಮುಂಜಿ ಇಲ್ಲ, ಕಾಲ್ ಕಾಲಕ್ಕೆ ಮಳೆ ಆಗದೆ ಇದ್ರೆ ಭೂಮಿ ಬತ್ತೋಗುತ್ ಕಣ, ನೇಗ್ಲು ತುಕ್ಕಿಡಿಯತ್ತೆ ಕಣ.
ಹ್ಞೂ
ಅರಸಂಗೆ ಕುದುರೆ ಲಾಯದಲ್ಲಿ ಮುಪ್ಪಾಯ್ತಂತೆ, ನಾನೇ ನೋಡಿದ್ದೀನಿ.
ಹ್ಞೂ
ಆ ಇದು ಅದ್ ಸರಿ, ಅವನು ಅಂಡೆ ಪಿರ್ಕೆ ನಿನ್ನ ತಮ್ಮ, ಅವನೆಲ್ಲದ ತಲೆಮೇಲೆ ಆಡ ಬಿಟ್ಟು ಕೆಲಸ ಕಲ್ಸೋದಲ್ಲೇನಾ? ಹಾಂ, ಅವನು ಯಾಕೆ ಬೇಡ ಬಿಡು, ಮಾಡೋ ಮೂರೋ ಮತ್ತೊಂದು ತಿಂಡಿಗೆ ಅವನು ಯಾಕಲ್ಲ? <laughs> ನೀ ತಿನ್ನು, ಯಾರ್ದು ಹೆಂಗಾರಾದ್ರೂ ನೀನು ತಿನ್ನು. ಓ ಹಾಲೇಶಪ್ಪ.
ಓ ನಮಸ್ಕಾರ. ಮತ್ತೆ ಭಟ್ರೆ, ಎರಡು ಚಾ.
ಓ ಹಾಂ ಹಾಂ.
ನನಗೆ ಕಾಫಿನೇ ಅಡ್ಡಿಲ್ಲ ಆಯ್ತು.
ಅದು ನಂಗೆ ಹೇಳ್ತೀಯ, ಬಟ್ಟಂಗೆ ಹೇಳ.
ಹ್ಞೂ.
ಮತ್ತೆ ಶಾಸ್ತ್ರಿಗಳೇ, ತಿಂಡಿ ಗಿಂಡಿ ಆಯ್ತಾ?
ಹಾಂ,
ಮಾವ, ನೀನು ಇಲ್ಲೇ ತಿಂಡಿ ತಿನ್ಕೊಬಿಡು, ಪೊಲೀಸರು ಕೊಡಿಸ್ತಾರೆ.
ಏ ಪಿಂಡ್ರಿಕೆ, ನಾ ಮನೆಗೆ ಹೋಗಿ ತಿಂತೀನಿ. ಓಯ್ ಹಾಲೇಶಪ್ಪ, ಎಂತದ ಡಬ್ಬ?
ಹಾ,
ಡಬ್ಬದೊಳಗೆ ಬಾಂಬ್ ಗಿಮ್ಗಿ ತಮರ?
ನೀವು ಒಳ್ಳೆ, ಅದು ನಮ್ಮ ಡಿಪಾರ್ಟ್ಮೆಂಟಿನ ಐಟಮ್ಸ್.
ಆಕಾಶವಾಣಿ ಭದ್ರಾವತಿ ಪ್ರದೇಶ ಸಮಾಚಾರ ಧಾರವಾಡ ಕೇಂದ್ರದಿಂದ
ಹಂಗಂತದ್ರಲ್ಲಿ ಬಾಂಬ್ ಇರೋದು ನಿಮಗೂ ಗೊತ್ತಿಲ್ಲ ಅನ್ನಿ.
ಏನ್ ಶಾಸ್ತ್ರಿಗಳೇ, ನಮ್ಮ ಹತ್ರನೇ ಬಾಂಬು ಗಿಂಬು ಅನ್ಕೊಂಡು.
ವಾರ್ತೆಗಳು ಓದುತ್ತಿರುವವರು ಗಣೇಶ್ ಆರ್ ಕೆಂಚನಾಳ್.
ಬರೀ ಮಳ್ಳರಿದೆ ಆಯ್ತಲ್ಲ ಮಾಮ ನಿಂದು.
ಮುಖ್ಯಾಂಶಗಳು. ಚುನಾವಣಾ ಆಯೋಗದಿಂದ ಗ್ರಾಮ ಆಯೋಗ
ಸುಬ್ಬಣ್ಣ, ಒಂದ್ ಚಾ ಕೊಡ.
ವಾರ್ತೆಗಳು. ವಾತಾವರಣ.
ಹೇಗೆ ಇಳಿ ಮಾರೆ. ಎಂತ ಇದು?